ನಮ್ಮ ನಾಯಕರು ಸಿಟಿ ರೇವರು ಹೇಳಿದ್ರು ಡಾಲಿ ನಂಜೆ ಅವ್ರಿಗೆ ಏನು ನಾಲ್ಕು ಮಕ್ಕಳು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ನನ್ನ ಹೆಂಡತಿಗೆ ಒಪ್ಪಿಗೆ ಇದ್ದರೆ ಯಾಕೆಂದ್ರೆ ನಮ್ಮ ಕಪಿಲ ಇದು ಸಿದ್ದರಾಮರ ಒಂದು ಒಳ್ಳೆ ವಚನ ಹೇಳ್ತಾರೆ ಹೆಣ್ಣು ಮಾಯೆ ಎಲ್ಲ ಹೆಣ್ಣು ರಕ್ಕಸಿ ಎಲ್ಲ ಹೆಣ್ಣು ಸಾಕ್ಷಾತ್ ಸಿದ್ಧ ಮಲ್ಲಿಕಾರ್ಜುನ ಅಂತ ಸೊ ತಾಯಿಯ ರೂಪದಲ್ಲಿ ಅಕ್ಕ ತಂಗಿಯರ ರೂಪದಲ್ಲಿ ಫ್ರೆಂಡ್ಸ್ ರೂಪದಲ್ಲಿ ಎಲ್ಲ ರೂಪದಲ್ಲೂ ಹೆಣ್ಣು ಮಕ್ಕಳು ನಮ್ಮನ್ನು ತುಂಬ ಚೆನ್ನಾಗಿ ಕಾಯ್ತಾನೆ ಇರ್ತಾರೆ ಹಂಗಾಗಿ ಈಗ ಹೆಂಡತಿ ಅಂತ ಬಂದಾಗ ನನ್ನ ಮಡದಿಗೆ ಒಪ್ಪಿಗೆ ಇದ್ದರೆ ನಾಲ್ಕು ಮಕ್ಕಳನ್ನ ನಾನು ಅವರಿಗೆ ಒಳ್ಳೆ ಎಜುಕೇಷನ್ ಕೊಟ್ಟು ಸಾಕಿ ಬೆಳೆಸುವಂತ ಶಕ್ತಿ ನಾನು ಬೆಳೆಸ್ಕೊಂಡ್ರೆ ಖಂಡಿತ ನಾಲ್ಕು ಮಕ್ಕಳು ನಮ್ಮ ನಾಯಕರು ಸಿ ಟಿ ಹೇಳಿದರು ಹೇಳಿದ್ರು ದಾಲಿಧನಂಜಿ ಅವರಿಗೆ ಏನು ನಾಲ್ಕು ಮಕ್ಕಳು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ನನ್ನ ಹೆಂಡತಿಗೆ ಒಪ್ಪಿಗೆ ಇದ್ದರೆ ಯಾಕೆಂದ್ರೆ ನಮ್ಮ ಕಪಿಲಸ್ ಇದು ಸಿದ್ದರಾಮರ್ ಒಂದು ಒಳ್ಳೆ ವಚನ ಹೇಳ್ತಾರೆ ಹೆಣ್ಣು ಮಾಯ ಎಲ್ಲ ಹೆಣ್ಣು ರಕ್ಕಸಿ ಅಲ್ಲ ಹೆಣ್ಣು ಸಾಕ್ಷಾತ್ ಕಪಿಲಸಿದ್ದ ಮಲ್ಲಿಕಾರ್ಜುನ ಅಂತ ಸೊ ತಾಯಿಯ ರೂಪದಲ್ಲಿ ಅಕ್ಕ ತಂಗಿಯರ ರೂಪದಲ್ಲಿ ಫ್ರೆಂಡ್ಸ್ ರೂಪದಲ್ಲಿ ಎಲ್ಲ ರೂಪದಲ್ಲೂ ಹೆಣ್ಣು ಮಕ್ಕಳು ನಮ್ಮನ್ನು ತುಂಬ ಚೆನ್ನಾಗಿ ಕಾಯ್ತಾನೆ ಇರ್ತಾರೆ ಹಾಗಾಗಿ ಈಗ ಹೆಂಡತಿ ಅಂತ ಬಂದಾಗ ನನ್ನ ಮಡದಿಗೆ ಒಪ್ಪಿಗೆ ಇದ್ದರೆ ನಾಲ್ಕು ಮಕ್ಕಳನ್ನು ನಾನು ಅವರಿಗೆ ಒಳ್ಳೆ ಎಜುಕೇಷನ್ ಕೊಟ್ಟು ಸಾಕಿ ಬೆಳೆಸುವಂಥ ಶಕ್ತಿ ನಾನು ಬೆಳೆಸ್ಕೊಂಡ್ರೆ ಖಂಡಿತ ನಾಲ್ಕು ಮಕ್ಕಳು ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ